ಪುರುಷರು ಆ ಆ ಆ
ಹೌದೇ?
ಸುಖದಿಂದ ಇರುವರೆ ಮಂದಿರವೇ ಚಂದದಿಂದಿಲ್ಲಿಗೆ ತಂದುದು ಲೇಸಾಯಿತು ಎಂದು ಶ್ರೀಹರಿಯು ಕೇಳಿದನು ಬಂದೆಯೋ. ಆ
ಓ ತಂಗಿ ದ್ರೌಪದಿ, ಬಂದೆಯಾ ಬಂದೆಯಾ?
ಅಣ್ಣ. ಹೌದು.
ಸಂತೋಷವಾಯ್ತು ನಿನ್ನನ್ನು ಕಂಡು.
ಹಾ.
ಕರೆಸುವ ಕಾರಣ ಏನು ಗೊತ್ತಾ?
ಹ.
ಹೆಂಡತಿಯಾದಂತಹ ರುಕ್ಮಿಣಿಯಲ್ಲಿ ನಾನು ಪಂಥವನ್ನು ಗೈದು ಬಿಟ್ಟಿದ್ದೇನೆ. ದಿನ ಎಂಟರೊಳಗಾಗಿ ಮಗ ಮನ್ಮಥನಿಗೆ ನಾನು ಕಲ್ಯಾಣವನ್ನು ಎಸಗುತ್ತೇನೆ ಎನ್ನುವುದಾಗಿ.
ಏನೆಂದು? ಹಾ.
ಏಳು ದಿನಗಳು ಈಗಾಗಲೇ ಕಳೆದು ಹೋಗಿದೆ.
ಹಾ.
ಉಳಿದಿರುವ ಒಂದು ದಿನದಲ್ಲಿ ನನ್ನ ಮಗನಿಗೊಂದು ಹೆಣ್ಣು ಹುಡುಕ್ತೀಯಾ?
ಅಣ್ಣ.
ಸುದಿ ಪರಿಯುಂತಲಿ ನುಡಿದರೆ, ಬಳ್ಳಿಸುದಿ ಪರಿಯುಂತಲಿ ನುಡಿದರೆ ಹೆಣ್ಣು ನಾನು ಕೇಳಲು ತಪ್ಪುದೇ? ನಿದ್ರೆ ನಿದದ ಇಲ್ಲೊಳು ಕೇಳುವೆಯ ಅಣ್ಣ, ಅಣ್ಣ.
ಅಣ್ಣ, ವಂದಿಸಿಕೊಂಡಿದ್ದೇನೆ.
ಹ್ಮ್. ಶಾ
ಈ ತಡರಾತ್ರಿಗೆ ನನ್ನನ್ನು ಕರೆಸಿಕೊಂಡು ಬಣ್ಣ ಬಣ್ಣದ ಮಾತನ್ನಾಡುತ್ತಿದ್ದೀಯಲ್ಲ, ನಿನ್ನ ಮಗನಾದ ಮನ್ಮಥನಿಗೆ ತಕ್ಕ ವಧುವನ್ನು ಹುಡುಕಲು ಹೇಳುತ್ತಿದ್ದೀಯಲ್ಲ, ನಿನ್ನಲ್ಲಿ ಆಗದ ಕೆಲಸವನ್ನು ನನ್ನಲ್ಲಿ ಹೇಳುತ್ತಿದ್ದೀಯಲ್ಲ, ಆಗುವುದಿಲ್ಲ ಅಣ್ಣ.
ಆ ಆ ಹ್ಮ್. ಇದೋ ಇದೋ ಜ್ಞಾನದೃಷ್ಟಿ ಮತ್ತು ಮನೋವೇಗವನ್ನು ನಿನ್ನ ಪಾಲಿ ದಯಪಾಲಿಸಿದ್ದೇನೆ. ಹೋಗಿ ಬಾ ನಿಂದಾಗ್ತದೆ.
ಆಗಣ್ಣ.
ಸ್ವಾಗತಂ ಕೃಷ್ಣ, ಶರಣಾಗತಂ ಕೃಷ್ಣ, ಮಧುರಾಪುರಿ ಸದನ ಮೃದುವದನ ಮಧುಸೂದನ, ಭೋಗತಾಪ್ತ ಸುಲಭ ಸುಪುಷ್ಪಗಂಧ ಕಳಪ ಕಸ್ತೂರಿ ತಿಲಕ ಮಗಿಪ ರಮಕಾಂತನಂದ ಗೋಪಕಂದ, ಸ್ವಾಗತಂ ಕೃಷ್ಣ ಕೃಷ್ಣ. ಆ.
ಹೋಗು ತನುಷ್, ತಪಸ್ಸಿ ಹೋಗು ಹೋಗು ಹೋಗು.